ಎಸ್, ದಿನಕ್ಕೊಂದು ಸ್ಪಾಟ್ ಹುಡುಕಾಟ ಜೋರಾಗ್ಬಿಟ್ಟಿದೆ. Dharmasthala case ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಸಿಕ್ಕೇ ಬಿಡುತ್ತೆ. ಇವತ್ತು ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೆಲ್ಲ ಚರ್ಚೆ ಆಗಬಹುದು ಇವತ್ತು? ಹಾಗಾದ್ರೆ ದಿನಕ್ಕೊಂದು ಸ್ಪಾಟ್ ಹುಡುಕಾಟ ಜೋರಾಗ್ಬಿಟ್ಟಿದೆ. ಬಾಹುಬಲಿ ಬೆಟ್ಟದಲ್ಲಿ ಬುರುಡೆ ರಹಸ್ಯ. ಹಾಗಾದ್ರೆ ಬಂಡೆ ತೆಗೆಸಿ ಅಗೆದ್ರು ಸಿಕ್ಕಿದ್ದು ಬರೀ ಮಣ್ಣು. ಬಂಡೆ ತೆಗೆಸಿದ್ರೂ ಕೂಡ ಬರೀ ಸಿಕ್ಕಿದ್ದು ಮಣ್ರಿ. 5 ದಿನ ಬಹಳಷ್ಟು ಹುಡುಕಾಟ ನಡೀತಾ ಇದೆ. ಇವತ್ತು 15ನೇ ದಿನ ಇವತ್ತು. ಯಾಕಂದ್ರೆ ಇನ್ನೂ ಬಯಲಾಗ್ತಾ ಇಲ್ಲ 13ರ ಗುಟ್ಟು. ಯಾವಾಗ ಬಯಲಾಗುತ್ತೆ, ಏನ್ ಕತೆ, ಯಾವಾಗ ಬರುತ್ತೆ GPR, ಯಾವಾಗ ಹೊರಗೆ ಬರುತ್ತೆ ಎಲ್ಲ ಸತ್ಯ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದೇ ಒಂದು ಪ್ರಶ್ನೆ, ಏನ್ರಿ ಬಂಡೆ ತೆಗಿಸ್ತಾ ಇದ್ದಾರ್ರಿ, ಬಂಡೆ ತೆಗಿಸ್ತಾ ಇದ್ದಾರೆ, ಎಲ್ಲಿ ಬೇಕಾದಲ್ಲಿ ಅಗೀತಾ ಇದ್ದಾರೆ, ಆದ್ರೂ ಕೂಡ ಒಂದಿಷ್ಟು ಬುರುಡೆ ಸಿಗ್ತಾ ಇಲ್ಲಲ್ಲ. ಕಳೆದ 15 ದಿನ ಆಯಿತು, ಇವತ್ತಿಗೆ 15 ದಿನ. ಕಳೆದ 14 ದಿನದಿಂದ ನಿರಂತರವಾಗಿ ಒಂದಿಷ್ಟು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಈಗಾಗಲೇ. ಯಾಕಂದ್ರೆ ನಿನ್ನೆ ರವಿವಾರ ಇರೋದ್ರಿಂದಾಗಿ, ಸಂಡೇ ಒಂದಿಷ್ಟು ರಜೆ ಇರೋದ್ರಿಂದಾಗಿ ಯಾವುದೇ SIT ಅಧಿಕಾರಿಗಳು ಕೂಡ ಬಂದಿರಲಿಲ್ಲ, ಇನ್ನು ಕಾರ್ಮಿಕರು ಕೂಡ ಬಂದಿರಲಿಲ್ಲ. ಎಲ್ಲವೂ ಕೂಡ ಒಂದಿಷ್ಟು ಸಭೆ ಯಾವ ರೀತಿಯಾಗಿ ಮಾಡಬೇಕು, ಮುಂದಿನ ಕಾರ್ಯಾಚರಣೆ ಏನು ಕತೆ. ಯಾಕಂದ್ರೆ SIT ಅಧಿಕಾರಿಗಳಿಗೆ ಕಗ್ಗಂಟಾಗಿರುವಂಥದ್ದು 13ನೇ ಪಾಯಿಂಟ್. ಈ 13ನೇ ಪಾಯಿಂಟ್ ಏನಿದೆಯಲ್ಲ, EI ಹೇಗೆ ಮಾಡಬೇಕು, ಏನ್ ಕತೆ, ತಜ್ಞರ ಜೊತೆ ಒಂದಿಷ್ಟು ಸಲಹೆಯನ್ನ ಪಡಿತಾ ಇದ್ದಾರೆ. ಹೌದು, GPR ಬಳಸಬೇಕಾ ಬೇಡವಾ, ಏನ್ ಕತೆ, ಏನೆಲ್ಲ ಆಗಬಹುದು. ಯಾಕಂದ್ರೆ ಅನಾಮಿಕ ಪ್ರತಿ ಕ್ಷಣವೂ ಕೂಡ ಒಂದೊಂದು ಬೇರೆ ಬೇರೆ ಸ್ಪಾಟ್ಗಳನ್ನ ತೋರಿಸ್ತಾ ಇದ್ದಾನೆ. ಆ ಸ್ಪಾಟ್ ತೆಗಿಬೇಕು, ಈ ಸ್ಪಾಟ್ ತೋರಿಸ್ತಾ ಇದ್ದಾನೆ. ಬಾಹುಬಲಿ ರತ್ನಗಿರಿ ಬೆಟ್ಟಕ್ಕೆ ಹೋಗ್ಬಿಡ್ತಾ ಇದ್ದಾನೆ, ನೇತ್ರಾವತಿ ಸ್ನಾನಘಟ್ಟ ಅಲ್ಲಿ ಹೋಗ್ತಾ ಇದ್ದಾನೆ, ಈ ಕಡೆ ಹೋಗ್ತಾ ಇದ್ದಾನೆ, ಆ ಕಡೆ ಹೋಗ್ತಾ ಇದ್ದಾನೆ. ಆದ್ರೆ ಎಲ್ಲೂ ಕೂಡ ಬುರುಡೆ ಸಿಗ್ತಾ ಇಲ್ಲ, ಅಸ್ಥಿ ಪಂಜರಗಳು ಸಿಗ್ತಾ ಇಲ್ಲ. ಬಹಳ ತಲೆನೋವಾಗ್ಬಿಟ್ಟಿದೆ. ಯಾಕಂದ್ರೆ ಏನ್ ಮಾಡಬೇಕು ಈಗ, ಈ ರೀತಿ ಆದ್ರೆ ಹೆಂಗೆ ಕತೆ? ಯಾಕಂದ್ರೆ ಆ ಅನಾಮಿಕ ಹೇಳಿದ ರೀತಿ ನೋಡಿದಂಥ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು, ಬಹಳ ಕಾನ್ಫಿಡೆನ್ಸ್ ಇಂದ ಹೇಳಿದ. ಇನ್ನೂ ಕೂಡ ಕಾನ್ಫಿಡೆನ್ಸ್ಗೆ ಒಂದಿಷ್ಟು ಆ ಗ್ರಾಮಸ್ಥರು ಕೂಡ ಒಂದಿಷ್ಟು ಸಾಥನ್ನ ಕೊಡೋ ಕೆಲಸವನ್ನ ಮಾಡಿದ್ರು. ನೋಡ್ರಿ, ನೀವು ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದೀರಾ, ಗ್ರಾಮಸ್ಥರು ಹೇಳೋದು ನೀವು ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ರಲ್ಲ, ಆ ನಿಷ್ಪಕ್ಷವಾದಂಥ ತನಿಖೆಯಲ್ಲಿ ನಮಗೂ ಕೂಡ ಭಾಗವಹಿಸಿ. ಗ್ರಾಮಸ್ಥರು ಒಂದು ಮನವಿ ಮಾಡ್ಬಿಡ್ತಾರೆ, ಹೌದು ನಾವು ಕೂಡ ಬರ್ತೀವಿ, ಆ ತನಿಖೆಯಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತ. ಆದ್ರೆ ಇವತ್ತು 15 ದಿನ, 15ನೇ ದಿನ ಯಾವ ರೀತಿ ಆಗಿರ್ಬೋದು, ಏನ್ ಕತೆ, SIT ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಬಹುದು? ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, 11:30ರಿಂದ ಒಂದು ಆರಂಭ ಆಗುತ್ತೆ. SIT ಅಧಿಕಾರಿಗಳ ಕಚೇರಿಗೆ ಅನಾಮಿಕ ಬರ್ತಾನೆ. ಅದಾದ ನಂತರ ಎಲ್ಲಿ ಬಗ್ಲೆಗುಡ್ಡಕ್ಕೆ ಹೋಗ್ತಾರೋ, ಕಲ್ಲೇರಿಗೆ ಹೋಗ್ತಾರೋ, ಅಥವಾ ಈ ಸ್ಪಾಟ್ಗಳನ್ನು ತೋರಿಸಿದಾರಲ್ಲ ಈಗಾಗಲೇ 13ನೇ ಸ್ಪಾಟ್ ಅನ್ನುವಂಥದ್ದು, ಮತ್ತೊಂದು ಕಡೆ 17 ಸ್ಪಾಟ್ಗಳು ಒಂದಿಷ್ಟು ಆ್ಯಡ್ ಆಗ್ತಾ ಇದೆ, 60 70 ಈ ರೀತಿ ಆ್ಯಡ್ ಆಗ್ತಾ ಹೋಗ್ತಾ ಇದೆ.
ಸೊ ಬಾಹುಬಲಿ ಬೆಟ್ಟ ರತ್ನಗಿರಿ ಹೋದಂತಹ ಸಂದರ್ಭದಲ್ಲಿ, ಆ ಬೆಟ್ಟದಲ್ಲಿ ಆ ಸ್ಪಾಟ್ನಲ್ಲಿ ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ಅನುಮಾನ ಹುಡ್ತಾ ಇದೆ. ಹೌದು, ಇಲ್ಲಿ ಸಿಕ್ಕೇ ಸಿಗಬಹುದು, ಇಲ್ಲಿ ಸಿಕ್ಕೇ ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ SIT ಅಧಿಕಾರಿಗಳು ಕೂಡ ಇದ್ದಾರೆ, ಅನಾಮಿಕ ಕೂಡ ಇದ್ದಾನೆ. ಯಾಕಂದ್ರೆ ಈಗ ಅನಾಮಿಕನಿಗೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇರುವಂಥದ್ದು ಏನು, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನಾದರೂ ಅನಾಮಿಕನಿಗೆ ಬೇರೆ ಬೇರೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವ, ಅವನಿಗೆ ಬೆದರಿಸುವಂತಹ ಕೆಲಸ ಆಗ್ತಾ ಇದೆಯಾ, ಅನಾಮಿಕ ಯಾಕೆ ಸ್ಪಾಟ್ಗಳನ್ನು ಚೇಂಜ್ ಮಾಡ್ತಾ ಇದ್ದಾನೆ, ಇವೆಲ್ಲ ಪ್ರಶ್ನೆಗಳು ಸಹಜವಾಗಿ ಹುಡ್ತಾ ಇದೆ. ನಮ್ಮೆಲ್ಲರಿಗೂ ಕೂಡ ನೋಡ್ತಾ ಇದ್ದೀವಿ. ಯಾಕಂದ್ರೆ ದಿನಕ್ಕೊಂದು ಸ್ಪಾಟ್ ಹುಡುಕಾಟ ಜೋರಾದಂಥ ಸಂದರ್ಭದಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಏನೆಲ್ಲ ಆಗಬಹುದು, ಬುರುಡೆ ರಸ್ತೆ ಇವತ್ತೇ ಬಯಲಾಗ್ಬಿಡುತ್ತಾ, ಈ ರೀತಿ ಮಾತುಗಳು. ಯಾಕಂದ್ರೆ SIT ಅಧಿಕಾರಿಗಳು ರೀ ಬಹಳ ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದಾರೆ. ಹೌದು, ಆ ತನಿಖೆಗೆ ಒಂದಿಷ್ಟು ಸ್ಪಂದಿಸಿ ಎಲ್ಲ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸತ್ಯ ಹೊರಗೆ ಬರಬೇಕು, ಅಲ್ಲಿ ಆಗ್ತಾ ಇರುವಂಥ ಅಧರ್ಮದ ವಿರುದ್ಧ ಧ್ವನಿ ಎತ್ತಬೇಕು. ಸುಮ್ಮನೆ ಏನು ಬೇಕಾದ್ದು ಮಾತಾಡಿ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ, ಅಲ್ಲ ರೀ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡುವಂಥ ಕೆಲಸ ಆಗ್ತಾ ಇದೆ, ಕೆಲವೊಂದಿಷ್ಟು ಅಧರ್ಮಿಗಳು ಈ ರೀತಿಯಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅಂತಂದ್ರೆ ಎರಡು ಪಂಗಡಗಳು ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ಯಾ ಅನ್ನುವಂಥ ಪ್ರಶ್ನೆ. ಒಂದು ಮುಖ ಮತ್ತೊಂದು ಮುಖ, ಇವರು ಆರೋಪ ಮಾಡಿದ್ರೆ ಅವರು ಆರೋಪ ಮಾಡ್ತಾರೆ, ಅವರು ಆರೋಪ ಮಾಡಿದ್ರೆ ಇವರು ಆರೋಪ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ನೇರವಾಗಿ ಒಂದಿಷ್ಟು ಆರೋಪ ಮಾಡ್ತಾ ಇರುವಂಥದ್ದು. ಹೌದಪ್ಪ, ಇವರನ್ನ ಸಂಪೂರ್ಣವಾಗಿ ಮಾನಹಾನಿ ಮಾಡಬೇಕು, ಆ ಕ್ಷೇತ್ರದ ಮಾನಹಾನಿ ಮಾಡಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಒಂದಿಷ್ಟು ಈ ಕುತಂತ್ರಗಳು ಕೂಡ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ. ಮತ್ತೊಂದು ಕಡೆ ಆ ಭಾಗದ ಜನರಲ್ಲಿ ಒಂದು ನಂಬಿಕೆ ಇದೆ, ಅಗಾಧವಾದ ಒಂದು ಶಕ್ತಿ ಇದೆ, ಆ ಶಕ್ತಿಯ ಮೂಲಕವೇ ಎಲ್ಲವೂ ಕೂಡ ಬಯಲಾಗುತ್ತೆ. ಅಣ್ಣಪ್ಪ ಸ್ವಾಮಿ, ಶ್ರೀ ಮಂಜುನಾಥ ಸ್ವಾಮಿ ಇದೆಲ್ಲ ಕೇಸ್ಗಳಿಗೂ ಕೂಡ ಒಂದಿಷ್ಟು ಇತ್ಯರ್ಥ ಹಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ ಅಲ್ಲಿ ಆ ಭಕ್ತರಲ್ಲಿ. ಆ ಭಕ್ತಿ ಇನ್ನೂ ಕೂಡ ಆಗ್ತಾ ಇಲ್ಲಲ್ಲ, ಏನಾಗಬಹುದು, ಏನ್ ಕತೆ? ಎಸ್, ಏನು ಬಾಹುಬಲಿ ಬೆಟ್ಟದ ರಹಸ್ಯ ಏನು? ಯಾಕಂದ್ರೆ ಈಗಾಗಲೇ SIT ಅಧಿಕಾರಿಗಳು ಒಂದಿಷ್ಟು ಬಾಹುಬಲಿ ಬೆಟ್ಟಕ್ಕೆ ಹೋಗಬೇಕು ಅನ್ನುವಂಥ ಒಂದು ಪ್ರಶ್ನೆಗಳನ್ನ ಕಾಡ್ತಾ ಇದೆ. ಯಾಕಂದ್ರೆ ಅನಾಮಿಕ ತೋರಿಸಿದಂತಹ ಬೆಟ್ಟದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ನೋಡಿ. ನಾನು ಗುರುತಿಸಿರುವಂತಹ ಈ ಜಾಗ ಸಾಕಷ್ಟು ಬದಲಾಗಿದೆ ನೋಡಿ. ಅನಾಮಿಕ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ನೋಡಿ, ಸ್ವಾಮಿ, ನಾನು ಏನು ಗುರುತಿಸಿರುವಂಥ ಜಾಗಗಳಿತ್ತಲ್ಲ, ನಾನು ಹೂಳಿರುವಂಥ ಏನು ಶವಗಳಿತ್ತಲ್ಲ, ನಾನು ಹೂಳಿರುವಂಥ ವ್ಯಕ್ತಿದು, ಮಹಿಳೆಯದು, ಯುವತಿದು, ಯುವಕಂದು, ಅದು ಯಾರದೇ ಆದರೂ ಕೂಡ ಜಾಗ ಬಹಳಷ್ಟು ಬದಲಾಗ್ಬಿಟ್ಟಿದೆ. ಮೊದಲನೇ ಪಾಯಿಂಟು, ಜಾಗ ಬಹಳಷ್ಟು ಬದಲಾಗಿದೆ. ಹಾಗಾಗಿ ಒಂದಿಷ್ಟು ಗುರುತು ಹಿಡಿಯೋದ್ರಲ್ಲಿ ಅನಾಮಿಕ ಎಡವುತ್ತಾ ಇದ್ದಾನೆ ಅನ್ನುವಂಥ ಒಂದು ಪ್ರಶ್ನೆ. ಬಾಹುಬಲಿ ಬೆಟ್ಟಕ್ಕೆ ಹೋಗುವ ರಸ್ತೆ ಅಗಲೀಕರಣವಾಗ್ಬಿಟ್ಟಿದೆ ನೋಡಿ. ಬಾಹುಬಲಿ ಬೆಟ್ಟ ಹೋಗಬೇಕಾದಂಥ ಸಂದರ್ಭದಲ್ಲಿ ಮೊದಲು, ಯಾಕಂದ್ರೆ 1995ರಿಂದ 2014ರವರೆಗೆ ಒಂದಿಷ್ಟು ಬೆಳವಣಿಗೆ ಆಗುತ್ತೆ. ಯಾಕಂದ್ರೆ ಯಾವುದೇ ನಗರ ಆಗಿರ್ಬೋದು, ಪ್ರದೇಶ ಆಗಿರ್ಬೋದು, ಹೋಬಳಿ ಮಟ್ಟ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಒಂದಿಷ್ಟು ಅಗಲೀಕರಣ ಆಗಿರ್ಬೋದು, ಚಿಕ್ಕದಾಗಬಹುದು, ದೊಡ್ಡದಾಗಬಹುದು. ಸೊ ಇಲ್ಲಿಯೂ ಕೂಡ ಏನಾಗ್ಬಿಟ್ಟಿದೆ ಅಂತಂದ್ರೆ ಬಾಹುಬಲಿ ಬೆಟ್ಟಕ್ಕೆ ಹೋಗುವಂಥ ರಸ್ತೆ ಸಂಪೂರ್ಣವಾಗಿ ಅಗಲೀಕರಣವಾಗಿದೆ. ಸೊ ಹಾಗಾಗಿ ಹಲವು ಕಡೆ ಮಣ್ಣು ಸುರಿದು ಎತ್ತರವನ್ನ ಮಾಡಿದ್ದಾರೆ. ಮೋಸ್ಟ್ಲಿ ಅನಾಮಿಕ ಹೂಳಿದಂಥ ಜಾಗದ ಮೇಲೆ ಮಣ್ಣು ಹಾಕಿದ್ರೆ 15 ಅಡಿಯೋ 20 ಅಡಿಯೋ ಹಾಕಿದ್ರೆ ಹೇಗೆ ಗುರುತಿಸ್ತಾನೆ? ಯಾಕಂದ್ರೆ ಗುರುತು ಅಲ್ಲಿ ಹಚ್ಚೋಕೆ ಆಗೋದಿಲ್ಲ. ಒಂದಿಷ್ಟು ಪ್ರಶ್ನೆ ಹುಟ್ಟೋಗುತ್ತೆ, ನಾನು ಇಲ್ಲೇ ಹುತ್ತಿದ್ನಾ ಅಥವಾ ಬೇರೆ ಕಡೆ ಹುತ್ತಿದ್ನಾ, ಕನ್ಫ್ಯೂಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲಿ ಹಲವು ಕಡೆ ಮಣ್ಣನ್ನು ಸುರಿದಿದ್ದಾರೆ, ಎತ್ತರಕ್ಕೆ ಮಾಡಿದ್ದಾರೆ. ಈ ವೇಳೆ ಕಲ್ಲು ಬಂಡೆಗಳನ್ನು ಹಾಕಿರಬಹುದು. ಅನಾಮಿಕ ಹೇಳಿಕೆಗೆ ಒಂದಿಷ್ಟು ದಿನಕ್ಕೊಂದು ಟ್ವಿಸ್ಟ್ ನೋಡಿ ಗಮನಿಸಲೇಬೇಕಾಗಿರುವಂಥದ್ದು. ಹೌದ್ರಿ, ಬಾಹುಬಲಿ ಬೆಟ್ಟದಲ್ಲಿ ಒಂದಿಷ್ಟು ಅನಾಮಿಕ ಒಂದಿಷ್ಟು ಸ್ಪಾಟ್ಗಳನ್ನು ಅದು ಗುರುತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಯಾಕಂದರೆ ಕಳೆದ 2 ದಿನಗಳಿಂದ ಬಾಹುಬಲಿ ಬೆಟ್ಟದ ಕಡೆ ಒಂದಿಷ್ಟು ರತ್ನಗಿರಿ ಬೆಟ್ಟದ ಕಡೆ ಆ ಸ್ಪಾಟಿಗೆ ಹೋಗ್ಬಿಟ್ಟು SIT ಅಧಿಕಾರಿಗಳು ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ರಸ್ತೆ ಅಗಲೀಕರಣ ಆಗಿದೆ. ಅನಾಮಿಕ ಹೂತಿದಂಥ ಶವದ ಮೇಲೆ ಅಲ್ಲಿರುವಂಥ ಒಂದಿಷ್ಟು ಮಣ್ಣು ಬಿದ್ದಿರಬಹುದು, ಬಂಡೆಗಳನ್ನು ಹಾಕಲಾಗಿದೆ, ರಸ್ತೆಯನ್ನು ಅಗಲೀಕರಣ ಮಾಡಿದ್ದಾರೆ. ಸೊ ಹಾಗಾಗಿ ಗುರುತಿಸೋದಕ್ಕೆ ಅನಾಮಿಕ ಒಂದಿಷ್ಟು ಎಡುತ್ತಾ ಇದ್ದಾನೆ, ಗೊತ್ತಾಗ್ತಾ ಇಲ್ಲ ಅವನಿಗೆ. ನಾನು ಇಲ್ಲೇ ಹೂತಿದ್ನಾ, ಸ್ಪಾಟ್ ಚೇಂಜ್ ಆಗಿದೆಯಾ, ಅದ್ರ ಮೇಲೆ ಬಂಡೆ ಬಂದು ಬಿದ್ದಿದೆಯಾ, ಏನು ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಅವನಿಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಅನಾಮಿಕನ ಹೇಳಿಕೆ ಏನಿದೆಯಲ್ಲ, ದಿನಕ್ಕೊಂದು ಒಂದಿಷ್ಟು ಟ್ವಿಸ್ಟ್ ಅನ್ನ ಸಿಗ್ತಾ ಇದೆ, ಬಹಳಷ್ಟು ಗಮನಿಸಲೇಬೇಕಾಗಿರುವಂಥ. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಜಾಗ ತೋರಿಸ್ತಿರುವಂತ ಮಾಸ್ಕ್ ಮ್ಯಾನ್, ಎಸ್, ದಿನಕ್ಕೊಂದು ಸ್ಥಳಗಳನ್ನ ತೋರಿಸ್ತಾ ಇದ್ದಾನಂತೆ. ಯಾವ ಸ್ಥಳ, ಏನ್ ಕತೆ, ಯಾವ ಸ್ಥಳ ಹೋದ್ರೂ ಕೂಡ SIT ಅದೊಂದು ಮಾರ್ಕ್ ಮಾಡ್ತಾರೆ, ಬರ್ತಾರೆ. ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಜಾಗ ತೋರಿಸ್ತಾ ಇರುವಂತ ಮಾಸ್ಕ್ ಮ್ಯಾನ್ 15 ದಿನ 17 ಸ್ಥಳ, 6ನೇ ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರದ ಒಂದಿಷ್ಟು ಮೂಳೆಗಳು ಪತ್ತೆ ಆಯಿತು. ಅದಾದ ನಂತರ ಎಲ್ಲೂ ಕೂಡ ಒಂದಿಷ್ಟು ಬುರುಡೆ ತುಣುಕಾಗಿರ್ಬೋದು, ಮೂಳೆ ಆಗಿರ್ಬೋದು, ಏನೂ ಕೂಡ ಪತ್ತೆ ಆಗ್ತಾ ಇಲ್ಲ. ಮತ್ತೊಂದು ಕಡೆ ನೇತ್ರಾವತಿ ನದಿ ತೀರ ಬಿಟ್ಟು ರತ್ನಗಿರಿ ಬೆಟ್ಟದಲ್ಲಿ ಮೊನ್ನೆ ಹುಡುಕಾಟ ಆಯಿತು. SIT ಎದುರು ಒಣಮರ ಎಂದಿದ್ದಂಥ ದೂರುದಾರ, ಸಿಗದ ಅಸ್ಥಿ ಪಂಜರ ರತ್ನಗಿರಿ ಬೆಟ್ಟದಲ್ಲಿ 16ನೇ ಪಾಯಿಂಟ್, ಅಲ್ಲಿ 16ನೇ ಪಾಯಿಂಟ್ ಎ ಅಂತ ಜಾಗವನ್ನು ಶೋಧ ಮಾಡಿದ್ದಾರೆ. 16ನೇ ಪಾಯಿಂಟ್ ಎ ಅಲ್ಲೂ ಕೂಡ ಒಂದಿಷ್ಟು ಸಿಗದಂಥ ಅಸ್ಥಿ ಪಂಜರ. ನೋಡಿ ಏನಾಗ್ಬಿಡ್ತು ಅಂತಂದ್ರೆ SIT ಅಧಿಕಾರಿಗಳು ಹೌದಪ್ಪ ಇಲ್ಲಿ 13ನೇ ಪಾಯಿಂಟ್ ಒಂದ್ ಕಡೆ ತೋರಿಸ್ಬಿಟ್ಟಿದ್ದ. ಆ 13ನೇ ಪಾಯಿಂಟ್ ಆದ ನಂತರ ಹೋಗಿದ್ದಲ್ಲಿ ನೇರವಾಗಿ ಬಾಹುಬಲಿ ಬೆಟ್ಟಕ್ಕೆ ಅಲ್ಲಿ ಹೋಗ್ಬಿಡ್ತಾನೆ. ಅಲ್ಲಿ ಸ್ಥಳಗಳನ್ನು ಗುರುತಿಸೋದಕ್ಕೆ ಆರಂಭ ಮಾಡಿಬಿಡ್ತಾರೆ. ನೋಡಿ ಸರ್, ಇಲ್ಲಿ ಒಂದು ಒಣಮರ ಇತ್ತು, ಆ ಒಣಮರದ ಕೆಳಗಡೆ ನಾನು ಹೂತಿದ್ದೆ ಅನ್ನುವಂಥ ರೀತಿಯಾದಂಥ ಒಂದು ಪಾಯಿಂಟನ್ನು ನೋಟ್ ಮಾಡ್ತಾರೆ. ಸೊ ಅದು ಕೂಡ SIT ಅಧಿಕಾರಿಗಳು ಗಮನ ಏನು ಮಾಡ್ತಾರೆ, ಹೌದಪ್ಪ ಇವನು ತೋರಿಸ್ತಾ ಇದ್ದಾನಲ್ಲ, ಅದು ಕೂಡ ಒಂದು ಪಾಯಿಂಟ್ ಆ್ಯಡ್ ಮಾಡ್ಕೊಂಬೇಡ, ಅದರಲ್ಲೇನಿದೆ, ಈಗಾಗಲೇ ಒಂದಿಷ್ಟು 13, 14, 15 ಎಲ್ಲವೂ ಕೂಡ ಮಾಡಿದ್ದೇವಂತೆ, 16ನೇ ಪಾಯಿಂಟ್ ಒಂದು ಎ ಅಂತ ಮಾಡ್ಕೊಂಬಿಡಿ, 16ನೇ ಪಾಯಿಂಟ್ ಆ ಕಡೆ ಇದ್ರೆ 16ನೇ ಪಾಯಿಂಟ್ ಎ ಅಂತ ಈ ಕಡೆ ಮಾಡ್ಕೊಂಬಿಡಿ. ಅಲ್ಲೂ ಕೂಡ ಹುಡುಕೋದಕ್ಕೆ ಆರಂಭ ಮಾಡ್ತಾರೆ, ಅಲ್ಲೂ ಕೂಡ ಅಸ್ಥಿಪಂಜರ ಸಿಗೋದಿಲ್ಲ. ಸೊ ಹಾಗಾಗಿ ಏನಾಗ್ಬಿಡುತ್ತೆ ಅಂತಂದ್ರೆ ರತ್ನಗಿರಿ ಬೆಟ್ಟದಲ್ಲಿ 16ನೇ ಪಾಯಿಂಟ್ವರೆಗೂ ಕೂಡ ಹುಡುಕಿದಾಗ ಏನೂ ಸಿಗ್ತಾ ಇಲ್ಲ. ಒಣ ಮರ ಇತ್ತು ನೋಡಿ, 1995ರಿಂದ 2014ರವರೆಗೆ ನೋಡಿದಂಥ ಸಂದರ್ಭದಲ್ಲಿ ಒಣ ಮರ ಇತ್ತು ಅಂತಂದ್ರೆ ಅದು 15 ವರ್ಷದವರೆಗೂ ಕೂಡ ಒಣ ಮರ ಇರುತ್ತಾ ಅಥವಾ ಇಲ್ವಾ?
ಅಥವಾ ಈ ಪ್ರವಾಹ ಬಂದಂಥ ಸಂದರ್ಭದಲ್ಲಿ, ಜೋರಾದಂಥ ಮಳೆಯ ಸಂದರ್ಭದಲ್ಲಿ ಬಿದ್ದಿರಬಹುದು, ಅಲ್ಲೇ ಬಿದ್ದು ಕೊಳ್ತಿರಬಹುದು. ಈ ರೀತಿಯೂ ಕೂಡ ಯೋಚನೆ ಮಾಡಬೇಕಲ್ವಾ? ಎಲ್ಲಿ ಎಡವುತ್ತಾ ಇದ್ದಾನೆ, ಎಲ್ಲಿ ಗೊತ್ತಾಗ್ತಾ ಇಲ್ವಾ? SIT ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇದೆಯಾ, ಅಥವಾ ಅವನನ್ನು ಸರಿಯಾದಂಥ ಒಂದಿಷ್ಟು ವಿಚಾರಣೆ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು. ಯಾಕಂದರೆ ಒಂದು ಕಡೆ ನೇತ್ರಾವತಿ ತೀರದ ಬಿಟ್ಟು ಮತ್ತೊಂದು ಕಡೆ ರತ್ನಗಿರಿ ಬೆಟ್ಟಕ್ಕೆ ಹೋಗ್ಬಿಡ್ತಾನೆ, ಅಲ್ಲೂ ಕೂಡ ಸಿಗಂಗಿಲ್ಲ. ಕಳೆದ 15 ದಿನ ಆಯ್ತ್ರಿ, ನಿರಂತರವಾಗಿ 15 ದಿನ ಆಯಿತು. ಯಾಕಂದರೆ ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಸ್ಪಾಟನ್ನು ತೋರಿಸ್ತಾ ಇರುವಂಥ ಈ ವ್ಯಕ್ತಿ ಮೇಲೆ ಒಂದಿಷ್ಟು ಅನುಮಾನ, ಹೌದಪ್ಪ ನಮಗೂ ಕೂಡ ಒಂದಿಷ್ಟು ನಂಬಿಕೆ ಇದೆ, ಅನಾಮಿಕ ತೋರಿಸೇ ತೋರಿಸ್ತಾನೆ ಅನ್ನುವಂಥ ಒಂದು ಭರವಸೆ ಇದೆ. ಆದರೆ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ?